ಎಲ್ಲರಿಗೂ ನಮಸ್ಕಾರ. ಮನುಷ್ಯನ ಜನ್ಮ ಮಾಡಿಬಿಟ್ಟಲ್ಲೋ ಬ್ರಹ್ಮ ಎಂಬ ಈ ಹಾಡನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಈ ಮನುಷ್ಯನ ಜನ್ಮ ಮಾಡಿಬಿಟ್ಟಲ್ಲೋ ಬ್ರಹ್ಮ, ಈ ಮನುಷ್ಯನ ಜನ್ಮ ಮಾಡಿಬಿಟ್ಟಲ್ಲೋ ಬ್ರಹ್ಮ, ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡಿಬಿಟ್ಟು ನಮ್ಮ ನಮ್ಮ ಕರ್ಮ ನಮ್ಮ ನಡುವೆಗಿಟ್ಟಲ್ಲೋ ಬ್ರಹ್ಮ. ಒಬ್ಬರಿಗೊಂದು ಇನ್ನೊಬ್ರಿಗೊಂದು ಮಾಡಿಬಿಟ್ಟು ನಮ್ಮ ನಮ್ಮ ಕರ್ಮ ನಮ್ಮ ನಡುವೆ ಇಟ್ಟಲ್ಲೋ ಬ್ರಹ್ಮ. ಎಲ್ಲರನ್ನೂ ಒಂದೇ ತೆರನಾಗಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲೋ ಬ್ರಹ್ಮ. ಎಲ್ರನ್ನೂ ಒಂದೇ ತೆರನಾಗಿಟ್ಟಿದ್ರೆ ಚೆನ್ನಾಗಿರ್ತಿತ್ತಲ್ಲೋ ಬ್ರಹ್ಮ. ಒಬ್ರಿಗೆ ನೋವು ಇನ್ನೊಬ್ರಿಗೆ ನಲಿವು ಕೊಟ್ಟು ಮಣ್ಗೋಗೋ ತನಕ ಮರಿದಂಗೆ ಮಾಡಿಬಿಟ್ಟಲ್ಲೋ ಬ್ರಹ್ಮ. ಒಬ್ರಿಗೆ ನೋವು ಇನ್ನೊಬ್ರಿಗೆ ನಲಿವು ಕೊಟ್ಟು ಮಣ್ಗೋಗೋ ತನಕ ಮರಿದಂಗೆ ಮಾಡ್ದಲ್ಲೋ ಬ್ರಹ್ಮ. ಒಬ್ರಿಗೆ ನೋವು ಇನ್ನೊಬ್ರಿಗೆ ನಲಿವು ಕೊಟ್ಟು ಮಣ್ಗೋಗೋ ತನಕ ಮರಿದಂಗೆ ಮಾಡಿಬಿಟ್ಟಲ್ಲೋ ಬ್ರಹ್ಮ, ಮರಿದಂಗೆ ಮಾಡಿಬಿಟ್ಟಲ್ಲೋ ಬ್ರಹ್ಮ. ಈ ಮನ್ಷನ್ ಜನ್ಮ ಮಾಡಿಬಿಟ್ಟಲ್ಲೋ ಬ್ರಹ್ಮ. ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡಿಬಿಟ್ಟು ನಮ್ಮ ನಮ್ಮ ಕರ್ಮ ನಮ್ಮ ನಡು ನಮ್ಮ ನಮ್ಮ ನಡುವೆ ಇಟ್ಟಲ್ಲೋ ಬ್ರಹ್ಮ. ನಮ್ಮ ನಮ್ಮ ಕರ್ಮ ನಮ್ಮ ನಡುವೆ ಇಟ್ಟಲ್ಲೋ ಬ್ರಹ್ಮ. ಧರ್ಮ ಮಾಡೋಕ್ ದಾರಿ ಬಿಡೋ ಬ್ರಹ್ಮ ಅಂದ್ರೆ ಕರ್ಮ ಮಾಡಿ ಹೊರ್ಗೋಗ್ರಿ ಅಂತ ಬರೆದು ಕಳಿಸಿ ಮರೆಯಲ್ಲಿ ನಿಂತು ನಗ್ತಿಯಲ್ಲೋ ಬ್ರಹ್ಮ. ಧರ್ಮ ಮಾಡೋಕ್ ದಾರಿ ಬಿಡೋ ಬ್ರಹ್ಮ ಅಂದ್ರೆ ಕರ್ಮ ಮಾಡಿ ಹೊರ್ಗೋಗ್ರಿ ಅಂತ ಬರೆದು ಕಳಿಸಿ ಮರೆಯಲ್ಲಿ ನಿಂತು ನಗ್ತಿಯಲ್ಲೋ ಬ್ರಹ್ಮ. ಹಂಗಿದ್ಮೇಲೆ ನಿನ್ನ ಲೆಕ್ಕದಲ್ಲಿ ಮನುಷ್ಯನ ಜನ್ಮಕ್ಕೆ ಬೆಲೆಯೇ ಇಲ್ವೇನೋ ಬ್ರಹ್ಮ. ಹಂಗಿದ್ಮೇಲೆ ಈ ಮನುಷ್ಯನ ಜನ್ಮಕ್ಕೆ ಬೆಲೆಯೇ ಇಲ್ವೇನೋ ಬ್ರಹ್ಮ. ಹಂಗಿದ್ಮೇಲೆ ನಿನ್ನ ಲೆಕ್ಕದಲ್ಲಿ ಈ ಮನುಷ್ಯನ ಜನ್ಮಕ್ಕೆ ಬೆಲೆಯೇ ಇಲ್ವೇನೋ ಬ್ರಹ್ಮ. ಈ ಮನುಷ್ಯನ ಜನ್ಮನ ನೀನು ಹೇಳ್ದಂಗೆ ಕೇಳೋ ಕೂರಿ ಅನ್ಕಂಡೇನೋ ಬ್ರಹ್ಮ. ಈ ಮನುಷ್ಯನ ಜನ್ಮನ ನೀನು ಹೇಳ್ದಂಗೆ ಕೇಳೋ ಕೂರಿ ಅನ್ಕಂಡೇನೋ ಬ್ರಹ್ಮ. ಕುರಿ ಕಡ್ದಂಗ್ ಕಡ್ದು ಮಣ್ಣಾಗಾಕಿ ಕುಣ್ಕಣ್ ನಕ್ಕಣ್ ಮೆರಿತಿಯಲ್ಲೋ ಬ್ರಹ್ಮ. ಕುರಿ ಕಡ್ದಂಗ್ ಕಡ್ದು ಮಣ್ಣಾಗಾಕಿ ಕುಣ್ಕಣ್ ನಕ್ಕಣ್ ಮೆರಿತಿಯಲ್ಲೋ ಬ್ರಹ್ಮ. ಈ ಮನುಷ್ಯನ ಜನ್ಮ ಮಣ್ಣು ಮುಚ್ಚಿದ ಮೇಲೆ ಮಣ್ಣೆ ಅಂತ ಬರ್ದಿಟ್ಟೇನೋ ಬ್ರಹ್ಮ. ಈ ಮನುಷ್ಯನ ಜನ್ಮ ಮಣ್ಣು ಕಣ್ಣು ಮುಚ್ಚಿದ ಮೇಲೆ ಮಣ್ಣೆ ಅಂತ ಬರ್ದಿಟ್ಟೇನೋ ಬ್ರಹ್ಮ.
ಈ ಮನ್ಸನ್ ಜನ್ಮ ಕಣ್ಣು ಮುಚ್ಚಿದ ಮೇಲೆ ಮಣ್ಣೆ ಅಂತ ಬರ್ದಿಟ್ಟೇನೋ ಬ್ರಹ್ಮ. ನಿನ್ನ ಲೆಕ್ಕದೊಳಗೆ ಈ ಮನುಷ್ಯನ ಜನ್ಮ ಇಷ್ಟೇ ಏನೋ ಬ್ರಹ್ಮ. ನಿನ್ನ ಲೆಕ್ಕದೊಳಗೆ ಈ ಮನುಷ್ಯನ ಜನ್ಮ ಇಷ್ಟೇ ಏನೋ ಬ್ರಹ್ಮ. ನಿನ್ನ ಲೆಕ್ಕದೊಳಗೆ ಈ ಮನುಷ್ಯನ ಜನ್ಮ ಇಷ್ಟೇ ಏನೋ ಬ್ರಹ್ಮ. ಈ ಮನುಷ್ಯನ ಜನ್ಮ ಮಾಡ್ಬಿಟ್ಟಲ್ಲೋ ಬ್ರಹ್ಮ, ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡಿಬಿಟ್ಟು ನಮ್ಮ ನಮ್ಮ ನಡುವೆ ನಮ್ಮ ನಮ್ಮ ಕರ್ಮ ತಂದಿಟ್ಟಲ್ಲೋ ಬ್ರಹ್ಮ. ನಮ್ಮ ನಮ್ಮ ಕರ್ಮ ನಮ್ಮ ನಡುವೆ ತಂದಿಟ್ಟಲ್ಲೋ ಬ್ರಹ್ಮ. ಈ ಮನುಷ್ಯನ ಜನ್ಮ ಮಾಡಿಬಿಟ್ಟಲ್ಲೋ ಬ್ರಹ್ಮ, ಒಬ್ರಿಗೊಂದು ಇನ್ನೊಬ್ರಿಗೊಂದು ಮಾಡಿಬಿಟ್ಟು ನಮ್ಮ ನಮ್ಮ ಕರ್ಮ ನಮ್ಮ ನಡುವೆ ತಂದಿಟ್ಟಲ್ಲೋ ಬ್ರಹ್ಮ. ನಮ್ಮ ನಮ್ಮ ಕರ್ಮ ನಮ್ಮ ನಡುವೆ ತಂದಿಟ್ಟಲ್ಲೋ ಬ್ರಹ್ಮ.